2024ನೇ ಸಾಲಿನ ನಾರಾಯಣಗುರು ಪತ್ತಿನ ಸಹಕಾರ ಸಂಘದ ಸದಸ್ಯರ ಮಂಡಳಿಯನ್ನು ಇವತ್ತು ಅವಿರೋಧವಾಗಿ ನಾವು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರಿಗೆ ಕೂಡ ಮೊದಲಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇವತ್ತು ನಮ್ಮ ಮುಂದೆ ಬಹಳ ದೊಡ್ಡ ಸವಾಲಿದೆ. ನಮ್ಮ ಗುರುಗಳಾಗಿರ್ತಕ್ಕಂಥ ಡಿ.ಬಿ. ಕಾರ್ಯಪ್ಪನವರು ಸುಮಾರು 10 ವರ್ಷಗಳ ಕಾಲ ಈ ಸಂಘವನ್ನು ನಡೆಸಿಕೊಂಡು ಭಾಳ ತನ್ನ ವೈಯಕ್ತಿಕ ಕೆಲಸವನ್ನು ಬದಿಗೊತ್ತಿ ಸಂಘದ ಕೆಲಸದಲ್ಲಿ ತೊಡ್ಕೊಂಡಿದ್ರು. ಹಾಗಾಗಿ ಭಾಳ ಜವಾಬ್ದಾರಿಯಿಂದ ನಡೆಸಿ 10 ವರ್ಷಗಳ ಕಾಲ ಇದನ್ನು ಮುನ್ನಡೆ ಯಶಸ್ವಿಯನ್ನು ಗಳಿಸಿದ್ದಾರೆ. ಹಾಗಾಗಿ ನಮ್ಮೇಲೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಅವ್ರು ನಡೆಸಿರ್ತಕ್ಕಂಥ ಸಂಸ್ಥೆಯನ್ನು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಡೆಪಾಸಿಟನ್ನು ಮಾಡ್ತಕ್ಕಂಥದ್ದು ಮತ್ತು ಪಿಗ್ಮಿ ಮಾಡ್ತಕ್ಕಂಥದ್ದು, ಇಲ್ಲಿ ನೂತನವಾಗಿ ಕಾರ್ಯದರ್ಶಿಗಳನ್ನ ನೇಮಕ ಮಾಡ್ತಕ್ಕಂಥ ಈ ಥರದ ಒಂದಿಷ್ಟು ಬದಲಾವಣೆಯನ್ನು ಮಾಡಬೇಕು ಅಂತಕ್ಕಂಥ ಆಸಕ್ತಿಯಿಂದ ಮತ್ತು ನಾವು ಅಧ್ಯಕ್ಷರಾಗೋದಕ್ಕಿಂತನೂ ನಮ್ಮ ಕಾರ್ಯಪ್ಪನವರೇ ಮುಂದುವರಿಬೇಕು ಅಂತಕ್ಕಂಥ ನಮ್ಮ ಮನಸ್ಥಿತಿ ಇದ್ದರೂ ಕೂಡ ಬಹುಶಃ ಅವರಿಗೆ ಸುಮಾರು 10 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ ಮತ್ತು ಅವರಿಗೆ ಈಗಾಗಲೇ ಸುಮಾರು ಆರೋಗ್ಯದ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅವರೇ ನಮಗೆ ಇಲ್ಲ ನಿಮ್ಮ ಯಾರಾದರೂ ಮಾಡ್ರಿ ಅಂತಕ್ಕಂಥ ಮನವಿ ಮಾಡಿರೋದಕ್ಕಾಗಿ ನಾವು ಆಗಿದ್ದೇವೆ ವಿನಃ ಅವರ ಮಾರ್ಗದರ್ಶನದಲ್ಲೇ ಮುಂದೂ ಕೂಡ ನಡೀತದೆ, ಎಲ್ಲದೂ ಕೂಡ ಅವರ ನೇತೃತ್ವದಲ್ಲಿ ನಡೀತದೆ ಅಂತಕ್ಕಂಥ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ.
10 ವರ್ಷಗಳ ಕಾಲದಿಂದ ನಮ್ಮ ಇಲ್ಲಿರ್ತಕ್ಕ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಅವರ ಒಪಿನಿಯನ್ ತಗೊಂಡು ಅವರ ಸಹಕಾರದಿಂದ 10 ವರ್ಷಗಳ ಕಾಲ ಸಂಘ ನಡೆಸ್ಕೊಂಡು ಬಂದಿದ್ದೇವೆ. ನಿಜವಾಗ್ಲೂ ಭಾಳ ಚೆನ್ನಾಗಿದೆ. ಪ್ರತಿ ವರ್ಷ 2 ಲಕ್ಷಕ್ಕಿಂತ ಹೆಚ್ಚಿನ ನಿವ್ವಳ ಲಾಭವನ್ನು ಗಳಿಸುವ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡಿದ್ದೇವೆ. ಇವತ್ತು ಭಾಳ ಉನ್ನತ ಸ್ಥಾನದಲ್ಲಿ ಇದೆ. ಆ ಉನ್ನತ ಸ್ಥಾನವನ್ನು ಮುಂದುವರೆದ ನನ್ನ ಸ್ಟೂಡೆಂಟು ರಾಜಶೇಖರ್ ಭಾಳ ಪ್ರೀತಿಯ ಮನುಷ್ಯ, ಅವನ್ನೇ ಮುಂದುವರಿಸ್ಕೊಂಡು ಹೋಗಬೇಕು ಮತ್ತು ಯಶದಲ್ಲಿ ಯಶಸ್ಸನ್ನು ಗಳಿಸ್ಬೇಕು, ದೇವರ ಆಶೀರ್ವಾದವು ಅವನಿಗೆ ಇರಲಿ ಅಂಥೇಳಿ ಈ ಸಂದರ್ಭ ನಿಮ್ಮೆಲ್ಲರಲ್ಲಿಯೂ ಬೇಡ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ನೂತನವಾಗಿ ಆಗಿರ್ತಕ್ಕಂಥ ರಾಜಶೇಖರ್ ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಸಂಘ ಈಗಾಗಲೇ 10 ವರ್ಷಗಳ ಕಾಲ ಸಂಘವನ್ನು ನಾವು ಕಾರ್ಯಪ್ಪನವರ ನೇತೃತ್ವದಲ್ಲಿ ಮತ್ತು ಸಂಸ್ಥಾಪಕ ಅಧ್ಯಕ್ಷರಾದಂಥ ಅಧ್ಯಕ್ಷರು ಮತ್ತು ಅಧ್ಯಕ್ಷರಾಗಿ ಕಾರ್ಯವನ್ನು 10 ವರ್ಷಗಳ ಕಾಲ ಅವರು ಈ ಸಂಘವನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ಕೊಂಡ್ಬಂದು ಸಾಕಷ್ಟು ಲಾಭಾಂಶಗಳನ್ನು ಗಳಿಸುವಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾವು ಸಂಘದ ಪೂರ್ವಕವಾಗಿ ನಾನು ಉಪಾಧ್ಯಕ್ಷನಾಗಿ ಅವರಿಗೆ ಧನ್ಯವಾದಗಳನ್ನು ವೈಯಕ್ತಿಕವಾಗಿ ಸಹ ಮತ್ತು ಸಂಘದ ಪರವಾಗಿ ಸಹ ಅಭಿನಂದನೆ ಅರ್ಪಿಸ್ತೇನೆ. ಜೊತೆಗೆ ಈ ಸಂಘ ಸಾಕಷ್ಟು ವರ್ಷ ಈಗ 10 ವರ್ಷಗಳ ಕಾಲ ಈ ಒಂದು ಸಂಸ್ಥೆ ನಡೀತಾ ಬಂದಿದೆ. ನಡೀತಾ ಬಂದರೂ ಸಹ ಉನ್ನತ ಮಟ್ಟದಲ್ಲಿ ಒಳ್ಳೆಯ ರೀತಿಯಲ್ಲಿ ನಡೀತಾ ಬಂದಿದೆ. ಅದು ಸಂಪೂರ್ಣವಾದಂಥ ಸಹಕಾರ ನಮ್ಮ ಕಾರ್ಯಪ್ಪನವರ ಸಹಕಾರದಿಂದ ಅದಾಗಿದೆ. ಮುಂದೆ ಇಡೀ ಸಂಘ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಬೇಕು, ಈ ಸಂಘಕ್ಕೆ ಸಾಕಷ್ಟು ಜನಗಳಿಗೆ ಅನುಕೂಲ ಆಗಬೇಕನ್ನೋ ಉದ್ದೇಶದಿಂದ ನಮ್ಮ ರಾಜಶೇಖರ್ ಅವ್ರನ್ನ ನಮ್ಮ ಅಧ್ಯಕ್ಷರನ್ನಾಗಿ ಅಭಿವೃದ್ಧಿಗಾಗಿ ಆಯ್ಕೆ ಮಾಡಿದ್ದೀವಿ. ಅವರಿಗೆ ಮುಂದೆ ಈ ಸಂಘವನ್ನು ಬಲಿಷ್ಠವಾಗಿ ತಗೊಂಡೋಗ್ತಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಸಂಘ ಸಮರ್ಪಕವಾಗಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀಬೇಕು ಅನ್ನೋ ಉದ್ದೇಶ ನಮಗಿದೆ. ಅದರಿಂದ ನಮ್ಮ ಸಹಕಾರ ಇರ್ತದೆ ಮತ್ತು ಎಲ್ಲ ರಾಜಶೇಖರ್ ಅವರು ಸಹ ಇದ್ರ ಬಗ್ಗೆ ತುಂಬ ಹೆಚ್ಚಿನ ಕಳಕಳಿಯನ್ನು ವಹಿಸ್ತಾರೆ. ಜೊತೆಗೆ ಈ ಸಂಘದ ವ್ಯವಸ್ಥೆಗಳನ್ನು ನೋಡ್ಕೊಳ್ಳೋದಕ್ಕೆ ನಮ್ಮ ಕಾರ್ಯಪ್ಪನವರೇ ಅದನ್ನು ಸಂಪೂರ್ಣವಾಗಿ ವ್ಯವಸ್ಥೆಗಳನ್ನ ನೋಡ್ಕೊಂಡು ಹೋಗ್ತಿರ್ತಾರೆ. ಅವರು ಅಧ್ಯಕ್ಷ ಆಗದೇ ಇರ್ಬೋದು, ಅಧ್ಯಕ್ಷರಿಂದ ನಿವೃತ್ತಿ ಆಗಿರ್ಬೋದು, ಬಟ್ ಅಂದರೆ ಈ ಎಲ್ಲ ವ್ಯವಸ್ಥೆಗಳನ್ನು ಜವಾಬ್ದಾರಿ ತಗೊಂಡು ನೋಡ್ಕೊಂಡು ಹೋಗೋದ ಜವಾಬ್ದಾರಿಯನ್ನು ಸಹ ನಾವು ಸಹ ಕೊಡ್ತಾ ಇದ್ವಿ. ಮತ್ತು ನಮ್ಮ ಅಧ್ಯಕ್ಷರು ಸಹ, ನೂತನ ಅಧ್ಯಕ್ಷರು ಸಹ ಅದಕ್ಕೆ ಕೊಟ್ಟು ಹೇಳಿದ್ದಾರೆ, ಈಗ ನಾವು ಅಧ್ಯಕ್ಷರಾಗಿರ್ಬೋದು, ಆದರೆ ಸಂಪೂರ್ಣ ಜವಾಬ್ದಾರಿ ನಿಮ್ಮದಾಗಿರುತ್ತೆ ಅಂತೇಳಿ ಅವರಿಗೆ ಕಾರ್ಯನಿರ್ವಹಿಸ್ಕೊಂಡು ಹೋಗ್ಬೇಕು. ಅವರನ್ನು ನಾವು ಗೌರವ ಅಧ್ಯಕ್ಷರಂತೇಳಿ ನಾವು ಅದು ತಿಳ್ಕೊಂಡಿದ್ದೀವಿ. ಯಾಕಂತೇಳಿದ್ರೆ ಈ ಸಂಘಕ್ಕೆ ಗೌರವ ಅಧ್ಯಕ್ಷರು ಅಂತೇಳಿ ಬಯಲದಲ್ಲಿ ಇರೋದಿಲ್ಲ, ಆದರೂ ಸಹ ನಾವು ಎಲ್ಲ ಸಂಘದವರೆಲ್ಲ ಸೇರಿ ಗೌರವ ಅಧ್ಯಕ್ಷರನ್ನಾಗಿ ಅವರನ್ನು ಸ್ವೀಕರಿಸ್ತಾ ಈ ಸಂಘ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ಆಶಿಸ್ತಾ ನನ್ನ ಮಾತು.